ಕರ್ನಾಟಕ ರಕ್ಷಣಾ ವೇದಿಕೆಯ ಗಿರಿನಾಡ ಉತ್ಸವ.
Okay, thank you.
ವಿವಿಧ ಸಾಧಕರಿಗೆ ಸನ್ಮಾನ, ಪ್ರಶಸ್ತಿ ಪ್ರದಾನ.
ಮತ್ತು ಪದಾಧಿಕಾರಿಗಳು ಪೂಜ್ಯರನ್ನ ಗೌರವಿಸಿ ಅವರನ್ನ ಸ್ವಾಗತಿಸಬೇಕಾಗಿ ಕೋರಿಕೊಳ್ಳಿ.
ಗಿರಿನಾಡಿನ ಮಂದಿಗೆ ಕಾಮಿಡಿ ಕಿಲಾಡಿಗಳ ಝಲಕ್. ಜನವೋ ಜನ, ಕನ್ನಡಾಭಿಮಾನಿಗಳ ಸಂಗಮ. ಎಲ್ಲಿ ನೋಡಿದ್ರೂ ನಾಡಾಭಿಮಾನದ ಆಚರಣೆ. ವಿವಿಧ ಸಾಧಕರಿಗೆ ಸನ್ಮಾನ, ಪ್ರಶಸ್ತಿ ಪ್ರದಾನ ಸಂಭ್ರಮ. ಗಿರಿನಾಡು ಉತ್ಸವ ನೋಡಲು ಅಂತಾನೆ ಸೇರಿರುವ ಸಾವಿರಾರು ಜನ. ಇದು ಯಾದಗಿರಿ ನಗರದ ಪಂಪ ಮಹಾಕವಿ ಮಂಟಪದಲ್ಲಿ ಕಂಡ ಚಿತ್ರಣ.
ಈ ಕನ್ನಡ ನಾಡನ್ನು ನಾವು ಪ್ರೀತಿಸಬೇಕಾಗತ್ತೆ, ಕನ್ನಡ ನುಡಿಯನ್ನು ನಾವು ಬೆಳೆಸಬೇಕಾಗಿತ್ತೆ ಎನ್ನುವುದಕ್ಕೆ ಭಾಜನರಾದವರು ನಮ್ಮ ರಕ್ಷಣಾ ವೇದಿಕೆಯ ನಾರಾಯಣಗೌಡರವರು. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಕನ್ನಡ ನಾಡಿನ ಪದವಳಿಕೆಗಳನ್ನು ಕರುನಾಡು ಕನ್ನಡ, ಕಲ್ಯಾಣ ನಗರದ ಕನ್ನಡ, ಭಾವೈಕ್ಯದ ಕನ್ನಡ, ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭೀಮಾನಾಯಕರವರು, ಜಿಲ್ಲಾಧ್ಯಕ್ಷರು ಯಾದಗಿರಿ, ಇವರ ಒಂದು ಎಲ್ಲ ಸಹೃದಯ ಒಕ್ಕೂಟದ ಶಕ್ತಿಗಳ ಸಂದೇಶಗಳಲ್ಲಿ ಈ ಒಂದು ಕನ್ನಡ ನಾಡಿನ ಗಿರಿನಾಡು ಉತ್ಸವ ಎಂಬತಕ್ಕಂಥ ಪದವಳಿಕೆಗಳು ಸಂಪೂರ್ಣದ ಚೈತನ್ಯದ ಪ್ರಪಂಚದ ಪ್ರಪಂಚದಲ್ಲಿ ಬಿಡ್ತಾ ಇದೆ. ರಾಜಗೌಡರವರು ಮಾಜಿಯಾಗಿದ್ದಾರೆ. ಈಗ ಮುಂದೊಂದು ದಿನ ಇದೇ ಒಂದು 2028ನೇ ಇಸುವಿಗೆ ರಾಜಗೌಡರವರು ಯಾದಗಿರಿ ಎಂಬತಕ್ಕಂಥ ಕೈ ಬಂದು ಪಟ್ಟಣದಲ್ಲಿ ಪ್ರಭುಚಿಹ್ನವಾಗಿರ್ತಕ್ಕಂಥ ಗಿರುನಾಡಿನ ಉತ್ಸವವನ್ನ ವಿಜೃಂಭಣೆ ಮಾಡತಕ್ಕಂತಹ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದ ಕರ್ನಾಟಕದ ಮಂದಿರದಲ್ಲಿ ಸುದ್ದಿಯ ಸಮಾನತ್ವದ ಗೋಷ್ಠಿಯನ್ನು ಬಿಂಬಿಸ್ತಾರೆ ಎನ್ನುವಂತಹ ಮಾತನ್ನು ನಾವು ಕೇಳಿದೋ. ಅಂತಹ ಆಶೀರ್ವಾದವನ್ನ ಎಲ್ಲ ಭಗವಂತ ಪ್ರಕೃತಿ ದೈವದತ್ವಗಳ ಶಕ್ತಿಗಳೆಲ್ಲರಿಗೂ ಕೂಡ ಕೊಡ್ಲಿ ಅಂತ ಹಾರೈಸುತ್ತಾ ನಾನಾದರೂ.
ಕರ್ನಾಟಕ ರಕ್ಷಣಾ ವೇದಿಕೆಯ ಗಿರಿನಾಡ ಉತ್ಸವ ನೋಡಲು ಜನ ಹೆಚ್ಚಿನ ಪ್ರಮಾಣದಲ್ಲಿ ಆಗಮಿಸಿದರು. ನಾಡು ನುಡಿ ಕಟ್ಟುವ ಕಾರ್ಯದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಟಿಎನ್ ಭೀಮು ನಾಯಕ ಸದಾ ಮುಂಚೂಣಿ. ಇದೀಗ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜೋರಾಗಿತ್ತು.
ನಾವು ಯಾವಾಗಲೂ ಪ್ರತಿ ವರ್ಷ ನಾವು ಒತ್ತಾಯ ಮಾಡ್ತಿರ್ತೀವಿ, ಜಿಲ್ಲಾ ವತಿಯಿಂದ ಜಿಲ್ಲಾ ಉತ್ಸವನ ಮಾಡ್ರಿ, ಇಲ್ಲ ಗಿರಿನಾಡು ಉತ್ಸವನ ಮಾಡ್ರಿ ಅಂತೇಳಿ. ಯಾಕಂದ್ರೆ 15 ವರ್ಷ ಆದ್ರೂ ಕೂಡ ಜಿಲ್ಲೆಯವರೆಗೂ ಯಾವ ಉತ್ಸವ ಆಗ್ಲಿಲ್ಲ, ಯಾವ ರಾಜಕಾರಣದವರು ಯಾರು ಮುಂದೆ ಬರಲಿಲ್ಲ. ನಾನು ಅಣ್ಣಗೆ ಅವಾಗ ಹೇಳ್ತಾ ಇರ್ತಿದ್ದೀನಿ, ಇದು ಮಾಡ್ಲೇಬೇಕಂತ. ಮುಂದೆ ಅವ್ರು ಕೂಡ ಬರುವಂತ 28ರಲ್ಲಿ ಅಧಿಕಾರಕ್ಕೆ ಬರೇ ಬರ್ತಾರೆ. ಅವರು ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಆಗಂತ ನಮ್ಮೆಲ್ಲರೂ ನಿರೀಕ್ಷೆ ಇದೆ. ಅವರು ಕೂಡ ಇದು ಚಾಲನೆ ಕೊಡುವಂತ ಕೆಲಸ ಆಗ್ಬೇಕಂತ ಭಾವಿಸ್ತಿದ್ದೀನಿ. ಯಾಕಂದ್ರ ನಮ್ಮೆಲ್ಲರೂ ಇವತ್ತೇನು ಕನ್ನಡದ ಯಾದಗಿರಿಲಿರುವಂಥ ಜನರು ನಿಮ್ಗೆ ಇಷ್ಟಪಡ್ತಾರೆ. ಎಲ್ಲ ರಾಜಕಾರಣದವರು ಇವತ್ತು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಎಲ್ಲರೂ ವೇದಿಕೆ ಮ್ಯಾಗಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ನಮ್ಮ ಹಿತೈಷಿಗಳು ಇದ್ದಂಗೆ. ಹಾಗಾಗಿ ಅವ್ರ ಜೊತೆ ನಾವು ಇರ್ತೀವಿ. ಹಾಗಾಗಿ ಈ ಕನ್ನಡದ ಒಂದು ಹಬ್ಬಕ್ಕೂ ನೀವು ಕೂಡ ಕೈ ಜೋಡಿಸ್ಬೇಕು.
ಯಾದಗಿರಿ ಉತ್ಸವವನ್ನ ಕರ್ನಾಟಕ ರಕ್ಷಣಾ ವೇದಿಕೆಯೊಂದು ಸಾಂಪ್ರದಾಯಿಕವಾಗಿ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಗಿರಿನಾಡು ಉತ್ಸವವನ್ನ ಆಚರಿಸಿದರು. ಉತ್ಸವಕ್ಕೆ ಬಂದ ಅನೇಕ ಗಣ್ಯರು ಸೇರಿದಂತೆ ಮಾಜಿ ಸಚಿವ ರಾಜುಗೌಡ ಸಂತಸ ವ್ಯಕ್ತಪಡಿಸಿದರು.
ಅದೇ ನಾರಾಯಣಗೌಡರು ಒಂದ್ ವೇಳೆ ಕರ್ನಾಟಕದಾಗ ಇರ್ಲಿಕ್ಕಂದ್ರೆ ಇವತ್ತಿಗೆ ಬಹಳ ಕಷ್ಟ ಆಗ್ತಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಲಂದ್ರೂ ಬಹಳ ಕಷ್ಟ ಆಗ್ತಿತ್ತು. ಇವತ್ತು ಕನ್ನಡ ಬೆಂಗಳೂರಿಂದ ಹಿಡಿದು ಯಾದಗಿರಿವರೆಗೂ ಉಳಿದದ ಏನಾದ್ರೂ ಕನ್ನಡದ ಬಗ್ಗೆ ಅಂಜಿಕೆ ಆದ ಅಂತಂದ್ರೆ ಈ ಒಂದು ರಕ್ಷಣೆ ವೇದಿಕೆ, ಈ ಒಂದು ಸೈನಿಕರಿಂದ ಅಂತಂದ್ರೆ ತಪ್ಪಾಗದಂತ ಅನಿಸ್ತದ. ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂತ ವಿಷಯ ಬಂತು, ಏನ್ರ ಅನ್ಯಾಯ ಆಗ್ತಿತ್ತಂದ್ರೆ ಅಣ್ಣ ಅಂತನೂ ಮುಲಾಜಿ ನೋಡ್ಲಾರ್ದಂಗ ಅಣ್ಣ ಈ ಕೆಲಸ ನೀವು ಮಾಡ್ಲೇಬೇಕು, ನೀವು ಮಾಡ್ಲಿಕ್ಕೆ ಯಾರು ಮಾಡ್ತಂತ ನಮಗ ಒತ್ತಾಯ ಮಾಡಿ ಮಾಡ್ಸಂತ ಕೆಲಸ ಮಾಡ್ತಾನೆ. ಸುಮಾರು ಕೇಸ್ಗಳವ, ವೈಯಕ್ತಿಕವಾಗಿ ಒಂದು ಕೇಸ್ನಿಲ್ಲ. ಏನಾದ್ರೂ ಕೇಸ್ಗಳು ಇದ್ರೆ ಯಾದಗಿರಿ ಜಿಲ್ಲೆಗೆ ಒಳ್ಳೇದಾಗ್ಲಿ, ಕನ್ನಡಕ್ಕೆ ನ್ಯಾಯ ಸಿಗ್ಲಿ ಅನ್ನೋ ಒಂದು ಹೋರಾಟನ ಮಾಡ್ತಾ ಯಾವತ್ತು ನಾರಾಯಣಗೌಡರ ಬಣದಲ್ಲಿ ನಮ್ಮ ತಮ್ಮ ಭೀಮಾ ನಾಯ್ಕ್ ಬಹಳ ಅದ್ಭುತವಾಗಿ ಮಾಡ್ತಾ ಬಂದಿದ್ದಾನೆ. ಅಂತ ಇಂಥ ಕೆಟ್ಟ ಕೆಲಸ ಮಾಡಿ ನಮ್ಮ ತಮ್ಮ ಜೈಲಿಗೆ ಬಿದ್ದಿಲ್ಲ. ಈ ಭಾಗದ ಒಂದು ಒಳ್ಳೇದು ಮಾಡ್ಬೇಕನ್ನೋ ಉದ್ದೇಶದಿಂದ ಜೈಲಿಗೆ ಹೋಗ್ಯಾನ ಹೊರತಾಗಿ, ಯಾಕಂದ್ರೆ ನಮ್ಮ ಹತ್ರ ಯಾರು ಒಳ್ಳೇದು ಮಾಡ್ತಾರೋ, ಯಾರು ನಾಡು ನುಡಿ ರಕ್ಷಣೆ ಮಾಡ್ತಾರೋ ಅವ್ರಿಗೆ ನಾವು ಸರ್ಕಾರದವ್ರು ಕೊಡಂತ ಕೊಡುಗೆ ಏನಪ್ಪಾ ಅಂದ್ರೆ ಒಂದು ಕೇಸು, ಇನ್ನೊಂದು ಜೈಲಿಗೆ ಹಾಕೋದು, ಇವೆರಡು ಅವಾರ್ಡ್ ಇದ್ದಂಗ. ಮುಂದೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ನಿಮ್ಮ ಆಶೀರ್ವಾದದಿಂದ ಏನಾದ್ರೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದಿವಿ ಅಂದ್ರೆ ಮೊಟ್ಟ ಮೊದಲು ಕೆಲಸ ಮಾಡೋದೇನಪ್ಪಾ ಅಂದ್ರೆ ಯಾದಗಿರಿ ಉತ್ಸವ ಮಾಡಂತ ಕೆಲಸವನ್ನ ಮಾಡೇ ಮಾಡ್ತೀವಿ.
ಇನ್ನು ಇದೇ ವೇಳೆ ಮಾತನಾಡಿದ ಭೀಮು ನಾಯಕ್, ಕನ್ನಡ ನಾಡು ನುಡಿ ಗಡಿ ಬಗ್ಗೆ ದಿಟ್ಟತನ ಹೋರಾಟ ಮಾಡೋಣ ಅಂತ ಸಂದೇಶ ನೀಡಿದ್ರು. ಕನ್ನಡ ನಾಡು ನುಡಿ ಹೋರಾಟಕ್ಕೆ ಸದಾ ಬದ್ಧ ಅಂದ್ರು.
ನಾರಾಯಣಗೌಡರು ಏನ್ ಮಾಡ್ತಾರಲ್ಲ, ನಾಡು ನುಡಿ ಬಗ್ಗೆ ಯಾವುದು ರಾಜಿ ಆಗಲ್ಲ. ಮತ್ತು ಯಾವ್ದಾದ್ರೂ ರಾಜಕಾರಣ ತಪ್ಪು ಮಾಡ್ತಾರಂತಂದ್ರೆ ಫಸ್ಟ್ ಪ್ರಶ್ನೆ ಮಾಡೋರೆ ಯಾದಗಿರಿಯಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ. ಆದ್ರ ಯಾರು ವೈಯಕ್ತಿಕ ನಾವು ಟೀಕೆ ಮಾಡಲ್ಲ.
ಯಾರು ವೈಯಕ್ತಿಕ ಟೀಕೆ ಮಾಡಲ್ಲ. ಕೆಲವರು ನಾವು ಟೀಕೆ ಮಾಡಿದಾಗ ಅದು ಕೌಂಟರ್ ಕೊಡೋಂಥ ಕೆಲಸ ನಾವು ಕೆಲವರು ಬಹಳ ಜನ ಮಾಡಿದ್ದಾರೆ. ನಾನು ವೈಯಕ್ತಿಕ ನಿಮ್ಮ ಯಾರ ಬಗ್ಗೆ ಚರ್ಚೆ ಮಾಡಲ್ಲ, ನಿಮ್ಮ ವೈಯಕ್ತಿಕ ಬಗ್ಗೆ ನಾನು ಯಾವುದು ಟೀಕೆ ಮಾಡಲ್ಲ. ಆದ್ರೆ ಈ ನಾಡಿನ ಬಗ್ಗೆ, ಈ ನೆಲದ ವಿಷಯ ಬಂದಾಗ ನಾನು ಮಾತಾಡೋದು ಕಡಾಖಂಡಿತ. ನನ್ನ ಜೀವನದಲ್ಲಿ ಹಣಿ ಹಣಿ ರಕ್ತ ಇರೋವರೆಗೂ ನಾನು ಜನರು ವಿರೋಧಿ ಮಾಡೋಂಥ ರಾಜಕಾರಣದವರಿಗೆ ನಾ ವಿರೋಧ ಮಾಡೋದು ಕಡಾಖಂಡಿತ. ಅದು ಯಾವುದೇ ಕಾರಣ ಇಲ್ಲ. ನನ್ನ ಜಿಲ್ಲೆ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕು, ನನ್ನ ಭಾಗದ ಯುವಕರಿಗೆ ಉದ್ಯೋಗ ಸಿಗಬೇಕು, ನಮ್ಮ ಭಾಗದ ಮಹಿಳೆಯರಿಗೆ ಬಾಳು ಏನಂತಾರ ರಾತ್ರಿ 12 ಗಂಟೆಗೆ ತಿರುಗಾಡಿದ್ರಲ್ಲ ಅವ್ರಿಗೆ ಸ್ವತಂತ್ರ ಸಿಗಂತ ಆಗ್ಬೇಕು. ನಾನೊಂದು ಮಾತು ಹೇಳ್ಬೇಕಾಗಿದೆ, ಚಳಿಗಾಲ ಅಧಿವೇಶನದಲ್ಲಿ ನೀವು ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡ್ರಿ, ನಮ್ಮ ಜಿಲ್ಲೆಯಲ್ಲಿ ಇರುವಂತ ಎಲ್ಲ 4 ಜನ ಸಚಿವರು ಹಿಡ್ಕೊಂಡು ಮಾತಾಡ್ರಿ, ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ರಿ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಹಣಗಳನ್ನು ಪೋಲಾಗ್ತಿದ್ದಾವೆ, ನೀವು ಅಂತ ಯೋಜನೆಗಳನ್ನು ಕಂಡು ಅನುಷ್ಠಾನಗೊಳ್ಳಬೇಕು. ಅವೆಲ್ಲ ಅನುಷ್ಠಾನಗೊಂಡಾಗ ನಮ್ಮೆಲ್ಲರಿಗೆ ಮುಟ್ಟುವಂತ ಕೆಲಸ ಆಗ್ತವೆ. ನಮ್ಮ ಭಾಗದಲ್ಲಿ ಇರುವಂತ ಸಮಸ್ಯೆಗಳ ಬಗ್ಗೆ ದನೆತ್ರಿ ಏನಂತಾರೆ ಹಿರಿಯರು ಮನೆಗೆದ್ದು ಮಾರಿಗೆದ್ರಿ ಅಂತ. ನಾವು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅನ್ನೋದಕ್ಕಿಂತ ನಿಮ್ಮ ಕ್ಷೇತ್ರ ಬಗ್ಗೆ, ನಿಮ್ಮ ಜಿಲ್ಲೆ ಬಗ್ಗೆ ದನಿ ಎತ್ತಂತ ಕೆಲಸ ಮಾಡ್ರಿ.
ಕನ್ನಡದ ಕಾಮಿಡಿಗಳು, ಕನ್ನಡದ ಖ್ಯಾತ ಕಲಾವಿದರನ್ನ ಕರೆಸಿ ಜನರಿಗೆ ಮನರಂಜನೆ ಗೀತೆ, ಕಾಮಿಡಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಜನರು ಮನಮೆಚ್ಚಿ ನಕ್ರು.
ಅಯ್ಯೋ ಅಯ್ಯೋ ಅಯ್ಯೋ,
ಏ ಎಲ್ಲಿ ಒಯ್ಲೆ?
ಮುಂದೆಯಿಂದ ನೋಡಿದ್ರೆ ಅವರು, ಹಿಂದೆಯಿಂದ ನೋಡಿದ್ರೆ ಅವರೇ.
ಅಯ್ಯೋ, ನನ್ನನ್ನು ಕಂಡಿಡ್ದ ಅನ್ಸುತ್ತೆ.
ಇವಾಗ ಗೊತ್ತಾಯ್ತು.
ಅದೇ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಮೊನ್ನೆ ನಮ್ ಸಿಲಿಂಡರ್ ಅಲ್ಲಿ ಗ್ಯಾಸ್ ಇಲ್ಲ ಅಂತ ಗ್ಯಾಸ್ ಫಿಲ್ ಮಾಡಿದ್ದೀವಿ.
ನನ್ನ ಮಗನೇ, ನೋಡ್ದು ಕಳ್ಸಿಲ್ಲ ಅಂದ್ರೆ ನಾನು ನೀನು ನೋಡ್ದು ಬಿಡ್ತೀನಿ.
ನಾ ನಮ್ಮ ಮೇಡಮ್ ನಿನಗೇನ್ ಕೂದ್ಲ ತುಂಬ ಕಾಣ್ತಾರೆ? ಹಾ, ನಮ್ಮ ಮೇಡಮ್ ಏನ್ ನಿನಗೆ ಗ್ಯಾಸ್ ಒಲಿ ರಿಪೇರಿ ಮಾಡಕ ಅಂದ್ರೆ ಮನೆ ಮನೆಗೆ ಹೋಗಿ ಹಿಂಗೆ.
ಅಣ್ಣ,
ಅವ್ರವ್ವ.
ಅವ್ವನ ಏನ್ ಅವಳನ್ನು ಬೆಳ್ಳ ಗುಡ್ಸೋದಲ್ವಾ?
ಯೋ, ನಂದೆಲ್ಲ ದಿನ ನೋಡ್ ಮಲ್ಕೋತೀನಿ ಅಂದಲ್ಲ, ಏನ್ ನೋಡ್ತಿದ್ದೆ?
ಅದೇ ಏನ್ ನೋಡ್ತಿದ್ದೆ?
ನಡಿ, ಅವನವನು ಅವನಿಗ ಗೊತ್ತಿಲ್ಲ ಅವ ಏನ್ ನೋಡ್ತಿದ್ದ ಅನ್ನೋದು.
ಅಯ್ಯೋ,
ಅವನವನಲ್ಲ, ನಾನು ನಿಮ್ಮವನು.
ಅವನ್ ನೋಡಿದ್ಯಾ? ನನ್ ನೋಡಿಲ್ವಾ? ಇಷ್ಟು ಬ್ಯೂಟಿಫುಲ್ ಫಿಗರ್.
ಫಿಗರ್ ಶುಗರ್ ಬಂದಿರೋ ಥರ ಇದೆ.
ಯಾದಗಿರಿ ಜಿಲ್ಲಾ ಘಟಕದಿಂದ 5 ಕ್ಷೇತ್ರದಲ್ಲಿ ಉತ್ತಮ ಸಾಧನೆಗೈದವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹೀಗೆ ಕರವೇ ಕಾರ್ಯಕ್ರಮ ಹೊಸತನಗಳಿಂದ ಕೂಡಿತ್ತು. news24bharath, Yadgir.